ಫ್ರೆಂಡ್ಸ್, ಮನೇಲೇ ಈಸಿಯಾಗಿ ಪಿಜ್ಜಾ ಮಾಡೋಣ. ಮನೇಲಿರೋ ಪದಾರ್ಥನೇ ಹಾಕಿ ತುಂಬ ಟೇಸ್ಟಿಯಾಗಿ ಹೊರಗಡೆ ಸಿಗೋ ಅಂಥ ಪಿಜ್ಜಾನೇ ಮನೆಯಲ್ಲೇ ರೆಡಿ ಮಾಡ್ಬೋದು. ಈಸಿಯಾಗಿ ಒಂದು 10 ಮಿನಿಟ್ಸಲ್ಲೇ ಆಗುತ್ತೆ. ಮಕ್ಕಳಿಗೆ ಮಾಡಿಕೊಡ್ಬೋದು, ತರಿಸೋದಕ್ಕಿಂತ ಹೆಲ್ದಿಯಾಗಿರುತ್ತೆ ಇದು ಮನೇಲಿ ಮಾಡಿದ್ರೆ. ಇದು ನೋಡಿ ಪಿಜ್ಜಾ ಬೇಸು, ಇದು ಹೊರಗಡೆ ಸಿಗುತ್ತೆ. ಸಿಕ್ಕಿಲ್ಲ ಅಂದರೆ ಬೇಕ್ರಿಲಿ ಹೇಳಿದ್ರೆ ಒಂದು ಹಾಫ್ ಆನ್ ಅವರಲ್ಲಿ ರೆಡಿ ಮಾಡಿಕೊಡ್ತಾರೆ ದೊಡ್ಡ ದೊಡ್ಡ ಬೇಕ್ರಿಗಳಲ್ಲಿ. ಪಿಜ್ಜಾ ಬೇಸ್ ತೊಗೊಂಡು ಅದಕ್ಕೆಲ್ಲ ಹೋಲ್ ಮಾಡ್ತಾಯಿದ್ದಾರೆ. ಅದಾದಮೇಲೆ ಇದು ಪಿಜ್ಜಾ ಸಾಸ್ ಅಂತ ಬರುತ್ತೆ, ಆ ಸಾಸ್ನ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಎಲ್ಲ ಕಡೆ. ಪಿಜ್ಜಾ ಸಾಸ್ ಸಿಕ್ಕಿಲ್ಲ ಅಂದರೆ ಟೊಮೆಟೊ ಸಾಸ್ನೇ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಹೊರಗಡೆ ತಿಂತಿರಲ್ಲ ಆ ಟೇಸ್ಟಲ್ಲೇ ಬರುತ್ತೆ ಇದು ಪಿಜ್ಜಾ ಸಾಸ್ ಹಾಕೋದ್ರಿಂದ. ಅದ್ರ ಮೇಲೆ ವೈಟ್ ಸಾಸ್ ಅಂತ ಪಿಜ್ಜಾಗೆ ಹಾಕೋದೇ ಇದು ವೈಟ್ ಸಾಸ್, ಅದು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಅದನ್ನು ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು, ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇದಕ್ಕೆ ಪಿಜ್ಜಾ ಕ್ಯಾಪ್ಸಿಕಮ್ನ ನೀಟಾಗಿ ರೌಂಡ್ ಶೇಪಲ್ಲಿ ಜೋಡಿಸ್ಕೊತಾ ಇದ್ದಾರೆ. ಇದು ಹೊರಗಡೆ ಏನು ತಿಂತೀವಿ ಆ ಥರ ಕಾಣಬೇಕಂದ್ರೆ ನೀಟಾಗಿ ಜೋಡಿಸ್ಕೋಬೇಕದು ಕ್ಯಾಪ್ಸಿಕಮು. ತುಂಬ ಈಸಿ ಮಾಡೋದು, ತುಂಬ ಸುಲಭ, ಟೇಸ್ಟಿಯಾಗೂ ಇರುತ್ತೆ. ಆನಿಯನ್ಸು ಮನೇಲಿ ಯಾವ ಥರ ವೆಜಿಟೇಬಲ್ ಇದ್ದರೆ ಎಲ್ಲ ಹಾಕ್ಬೋದು. ಟೊಮೊಟೊ ಎಲ್ಲ ಹಾಕ್ಬೋದು, ಟೊಮೊಟೊ ಮತ್ತು ಮಶ್ರೂಮು, ಪನ್ನೀರು ಎಲ್ಲ ಥರದ್ದು ಹಾಕ್ಬೋದು. ನಾನೀಗ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಇಷ್ಟನ್ನೇ ಹಾಕಿ. ಚಿಲ್ಲೀಸು ಅಲ್ಲಲ್ಲೇ ಒಂದೊಂದು ಇಟ್ಕೊಂಡ್ರೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಗ್ರೀನ್ ಚಿಲ್ಲೀಸ್ ಹಾಕಿ ಅದ್ರ ಮೇಲೆ ಅರಿಗ್ಯಾನೋ ಹಾಕಬೇಕು. ಅರಿಗ್ಯಾನೋ ಇಲ್ಲ ಅಂದರೆ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಅದನ್ನೇ ಹಾಕ್ಕೊಂಡು ಉದುರಿಸ್ಕೋಬೇಕು, ಮೇಲೆಲ್ಲ ಹಾಕ್ಕೋಬೇಕು. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಿಲ್ಲಿ ಫ್ಲೇಕ್ಸು ಅರಿಗ್ಯಾನೋ ಹಾಕಿದ್ರೆ. ಅರಿಗ್ಯಾನೋ ಇಲ್ಲ ಅಂದರೆ ಆರ್ಡ್ರು ಮಾಡಿದಾಗ ಕೊಟ್ಟಿರ್ತಾರಲ್ಲ ಪ್ಯಾಕೆಟು ಚಿಕ್ಕ ಚಿಕ್ಕದು, ಆ ಪ್ಯಾಕೆಟಲ್ಲಿರೋದನ್ನೇ ಹಾಕ್ಕೋಬೋದು. ಮತ್ತು ಅದ್ರ ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಚೀಸ್ನ ಹಾಕ್ತಾಯಿದ್ದೀವಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಆ ಚೀಸ್ನ, ಆಗಲೇ ಅದು ಪಿಜ್ಜಾ ಹೊರಗಡೆ ತಿನ್ನೋ ಟೇಸ್ಟು ಬರುತ್ತೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ. ಇದಕ್ಕೆ ತುಂಬ ಏನು ತರಕಾರಿ ಬಳಸಿಲ್ಲ, ಕ್ಯಾಪ್ಸಿಕಮು, ಆನಿಯನ್ನು, ಚಿಲ್ಲೀಸು, ಚೀಸ್ ಅಷ್ಟೇ. ಇದನ್ನು ಓವನಲ್ಲಿ 180 ಡಿಗ್ರಿ ಟೆಂಪ್ರೇಚರಲ್ಲಿ ಒಂದು 20 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ರೆಡಿ ಆಗಿಬಿಡುತ್ತೆ ಪಿಜ್ಜಾ. ತುಂಬ ಚೆನ್ನಾಗಿ ಬಂದಿತ್ತು ಇದು ಟೇಸ್ಟು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಓವನ್ ಇಲ್ಲ ಅಂದರೆ ಪ್ಯಾನ್ ಮೇಲೇ ಒಂದು 10 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ನೀಟಾಗಿ ಕಟ್ಟಾಗ್ತಾಯಿದೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿತ್ತು. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.